Hi friends, welcome back to my channel. ಇವತ್ತು ನಾವು ಘೀ ರೋಸ್ಟ್ ಮಾಡೋಣ. ಇದು ದೋಸೆಗೆಲ್ಲ ಸೂಪರಾಗಿರ್ತದೆ. ಅದರಲ್ಲೂ ನೀರು ದೋಸೆಗಂತೂ ಸೂಪರಾಗಿ ಬರ್ತದೆ, ಸೂಪರಾಗಿರ್ತದೆ ಇದು. ಈ ಘೀ ರೋಸ್ಟ್ನ ಯಾವ ರೀತಿ ಮಾಡೋದಂತ ನೋಡ್ಕೊಂಬರೋಣ ಬನ್ನಿ. ಒಂದು ಸಲ ಮಾಡ್ಕೊತೀನಿ ಈ ರೀತಿ, ಮತ್ತೆ ಮತ್ತೆ ಮಾಡ್ಕೊಂಡು ತಿಂತೀರಾ, ಅಷ್ಟು ಚೆನ್ನಾಗಿರ್ತದೆ. ಮೊದಲಿಗೆ ಘೀ ರೋಸ್ಟ್ ಮಾಡೋದಕ್ಕೆ 1 kg ಚಿಕನ್ನ ಉಪ್ಪು ಅರಿಶಿನ ಪೌಡ್ರ್ ಹಾಕಿ ಚೆನ್ನಾಗಿ ಸೋಸ್ಕೊಂಡು ತೊಗೊಬೇಕು, ತೊಳೆದ್ಬಿಟ್ಟು. ಈಗ ಇದು ಮಸಾಲೆ ಪೌಡ್ರು ಮಾಡೋದಕ್ಕೆ ಮೆಂತ್ಯಕಾಳು 1/4 ಟೀ ಸ್ಪೂನ್ಗಿಂತನೂ ಕಡಿಮೆ, 1 ಸ್ಪೂನು ಜೀರಿಗೆ, 2 ಸ್ಪೂನು ಧನಿಯಾ, 1 ಸ್ಪೂನು ಸೋಂಪು, 1 ಸ್ಪೂನು ಕರಿಮೆಣಸು, ಒಂದು ಕೈ ಹಿಡಿಯಷ್ಟು ಬ್ಯಾಡಗಿ ಮೆಣಸಿನ್ಕಾಯಿ. ನಿಮಗೆ ಬೇಕಂದರೆ ಖಾರಕ್ಕೆ ಗುಂಟೂರು ಮೆಣಸಿನ್ಕಾಯಿನೂ ಸೇರಿಸ್ಕೊಬೋದು. ನಾವು ಬರೀ ಇಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿನ ಸೇರಿಸ್ಕೊತಾ ಇದ್ದೀವಿ. ನೀವು ಖಾರ ಜಾಸ್ತಿ ತಿಂತೀರಂದರೆ ಸೇರಿಸ್ಕೊಂಬಿಡಿ. ಈಗ ಇದನ್ನೆಲ್ಲ ಒಂದು ಡ್ರೈ ರೋಸ್ಟ್ ಮಾಡೋದಕ್ಕೆ ಒಂದು ಪಾತ್ರೆನ ಇಟ್ಕೊಳ್ಳಿ. ಒಂದು ಪಾತ್ರೆನ ಇಟ್ಕಿ ಮೊದಲಿಗೆ ಮೆಂತ್ಯ ಕಾಳನ್ನ ತೊಗೊಂಡಿದ್ವಲ್ಲ, ಅದನ್ನು ಸಿಡಿಸ್ಕೊಬೇಕು. ಮೆಂತ್ಯಕಾಳು ಸಿಡಿದಾದ್ಮೇಲೆ ಎಲ್ಲ ಪದಾರ್ಥನ ಸೇರಿಸ್ಕೊಬೇಕು. ಮೆಂತ್ಯಕಾಳು ಒಂದು ಸ್ವಲ್ಪ ಒಂದು 20 ಕಾಳಷ್ಟು ತೊಗೊಳ್ಳಿ ಸಾಕು, ಜಾಸ್ತಿ ಬೇಡ. ಅದು ಘಮಕ್ಕೆ ಪರಿಮಳಕ್ಕೆ ಒಂದು 20 ಕಾಳು ಸೇರಿಸ್ಕೊಳ್ಳಿ, ಸಾಕಾಗುತ್ತೆ. ಈಗ ಚೆನ್ನಾಗಿ ತಿರುಗಿಸ್ಕೊಡ್ಬೇಕು ಆ ಮೆಂತ್ಯ ಕಾಳನ್ನ. ನೋಡಿ, ಈ ರೀತಿಯಾಗಿ ತಿರುಗಿಸ್ಕೊಡಿ. ಈಗ ತಗೊಂಡಿದ್ವಲ್ಲ ಜೀರಿಗೆ, 1 ಸ್ಪೂನು ಜೀರಿಗೆ, ಅದನ್ನು ಸಹ ಸೇರಿಸ್ಕೊಳ್ಳಿ. ಆ ಜೀರಿಗೆನೂ ಸಿಡ್ದಾಗಿದೆ. ಈಗ ಮೆಣಸು, ಧನಿಯಾ, ಸೋಂಪು, ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಇಷ್ಟನ್ನು ತಗೊಂಡು ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೊಳ್ಳಿ ಇದನ್ನೆಲ್ಲವನ್ನು. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು ಎಲ್ಲವನ್ನು. ಚೆನ್ನಾಗಿ ಬಿಸಿ ಆಗಬೇಕದು ಪದಾರ್ಥ.
ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲವನ್ನು ಡ್ರೈ ರೋಸ್ಟ್ ಮಾಡ್ಕೊಳ್ಳಿ. ಈಗ ಡ್ರೈ ರೋಸ್ಟ್ ಆಗಿದೆ. ಈಗ ಮಿಕ್ಸಿ ಜಾರಿಗೆ ನಾವು ಬೆಳ್ಳುಳ್ಳಿ, ಶುಂಠಿ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಂಡಿದ್ವಿ. ಅದು 2 ಸ್ಪೂನಷ್ಟು ತಗೊಂಡಿದ್ದೀವಿ. ಅದನ್ನು ಇದರಲ್ಲಿ ಹಾಕ್ಕೊಳ್ಳಿ. ಇದನ್ನು ಸಹ ಚೆನ್ನಾಗಿ ಹಾಕಿ ಈ ರೀತಿ ನೀರನ್ನ ಹಾಕಿ ರುಬ್ಕೊಬೇಕು. ಈಗ ರುಬ್ಬಿರೋ ಮಸಾಲೆನ ಒಂದು ಬಟ್ಟಲಲ್ಲಿ ತೆಗೆದು ಚೆನ್ನಾಗಿ ಚಿಕನ್ನ ಸೇರಿಸ್ಕೊಂಡು ಅದರ ಮೇಲೆ ಲಿಂಬೆಹಣ್ಣನ್ನ ಸೇರಿಸ್ಕೊಳ್ಳಿ. ಒಂದು ಲಿಂಬೆಹಣ್ಣು ರಸನ ಸೇರಿಸ್ಕೊಳ್ಳಿ, ಆಗ ಚೆನ್ನಾಗಿ ಟೇಸ್ಟಿ ಬರ್ತದೆ. ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಈ ರೀತಿ ತೋರಿಸ್ತಾ ಇದ್ದೀನಲ್ಲ, ಇದೇ ರೀತಿ ಮಾಡ್ಕೊಳ್ಳಿ. ಗೀ ರೋಸ್ಟು ತುಂಬ ಟೇಸ್ಟಿಯಾಗಿ ಬರ್ತದೆ ನಿಜವಾಗ್ಲೂ. ಸ್ವಲ್ಪ ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಪುಡಿ, ಲಿಂಬೆಹಣ್ಣು, ರುಬ್ಬಿರುವಂಥ ಮಸಾಲೆ, ಬೆಳ್ಳುಳ್ಳಿ ಶುಂಠಿ ಪೇಸ್ಟು ಎಲ್ಲವನ್ನು ಹಾಕಿ ಚಿಕನ್ ಮೇಲೆ ಹಾಕಿ ಮೊಸರು 1 ಕಪ್ಪು, 1 ಕಪ್ಪಷ್ಟು ಮೊಸರು ಎಲ್ಲವನ್ನು ಸೇರಿಸ್ಕೊಳ್ಳಿ. ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಮಸಾಲೆ ಎಲ್ಲ ಚಿಕನ್ಗೆ ಹಿಡಿಬೇಕು, ಅಲ್ಲಿವರೆಗೂ ಚೆನ್ನಾಗಿ ಕಲಿಸ್ಕೊಳ್ಳಿ ನೀಟಾಗಿ. ನೀರನ್ನೇನು ಸೇರಿಸ್ಕೊಂಬಿಡಿ. ನಾವು ಮೊಸರು ಲಿಂಬೆಹಣ್ಣು ರಸ ಹಾಕ್ಕೊಂಡಿದ್ವಲ್ಲ, ಅದರಲ್ಲೇ ಸಾಕಾಗೋಗುತ್ತೆ. ತಿರುಗಿ ರುಬ್ಬೋಗ್ಲು ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ಮಸಾಲೆನ ರುಬ್ಕೊಂಡಿದ್ದೀವಿ. ಡ್ರೈ ರೋಸ್ಟ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಎಲ್ಲವನ್ನು ಚೆನ್ನಾಗಿ ಹಾಕಿ ಚೆನ್ನಾಗಿ ಮ್ಯಾರಿನೇಷನ್ ಮಾಡಿಕೊಂಡು 1 ಗಂಟೆಗಳ ಕಾಲ ಪ್ಲೇಟ್ನ ಕ್ಲೋಸ್ ಮಾಡಿ ಇಡಿ. ಆ ಮಸಾಲೆ ಎಲ್ಲ ಚಿಕನ್ಗೆ ಹಿಡಿಬೇಕು, ಆವಾಗಲೇ ಟೇಸ್ಟಿಯಾಗಿ ಬರೋದು. ಒಂದರಿಂದ ಒಂದು ಹಾಫ್ ಆನ್ ಅವರ್ ಆದರೂ, ಸಮಯ ಇಲ್ಲಾಂದರೆ ಒಂದು ಅರ್ಧ ಅವರ್ ಆದರೂ ಈ ರೀತಿ ಮಾಡಿಬಿಟ್ಟು ಇಕ್ಕಿ. ನೋಡಿ, ಇವಾಗ ಒಗ್ಗರಣೆ ಹಾಕೋದಕ್ಕೆ ಒಂದು ದಪ್ಪವಾದ ಕಡಾಯಿ ಇಟ್ಕೊಳ್ಳಿ. ಗೀನ ಸೇರಿಸ್ಕೊಬೇಕು. ನೋಡಿ, ಕಡಾಯಿ ಚೆನ್ನಾಗಿ ಬಿಸಿಯಾಗಿದೆ. ಈಗ ಗೀನ ಸೇರಿಸ್ಕೊಳ್ಳೋಣ. ಮನೆಯಲ್ಲೇ ಇರುವಂಥ ತುಪ್ಪ ಒಂದು 4ರಿಂದ 5 ಸ್ಪೂನಷ್ಟು ತುಪ್ಪನ ಸೇರಿಸ್ಕೊಳ್ಳಿ. ನಾನಿಲ್ಲಿ 6 ಸ್ಪೂನಷ್ಟು ತುಪ್ಪನ ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ಗೀ ರೋಸ್ಟ್ಗೆ ಗೀನೇ ಜಾಸ್ತಿ ಇರಬೇಕಲ್ವ, ಅದಕ್ಕೋಸ್ಕರ ಒಂದು 6 ಸ್ಪೂನಷ್ಟು ತುಪ್ಪನ ಚೆನ್ನಾಗಿ ಬಿಸಿ ಮಾಡೋಕೆ ಇಕ್ಕಿದ್ದೀನಿ ನೋಡಿ ಈ ರೀತಿ.
ನೋಡಿ, ಇವಾಗ ಒಂದು 4 ಕಡ್ಡಿಯಷ್ಟು ಕರಿಬೇವನ್ನ ತಗೊಳ್ಳಿ, 2 ಈರುಳ್ಳಿ, ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು ಇದನ್ನು. ನೋಡಿ, ಈರುಳ್ಳಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿರಬೇಕು. ಕರಿಬೇವು ಒಂದು 4 ಕಡ್ಡಿಯಷ್ಟು ಕರಿಬೇವನ್ನ ತಗೊಂಡು ಸ್ವಲ್ಪ ಕರಿಬೇವು ಫ್ರೈ ಆಗಬೇಕು. ತದನಂತರ ಈರುಳ್ಳಿನ ಹಾಕ್ಕೊಳ್ಳಿ. ಈರುಳ್ಳಿನೂ ಚೆನ್ನಾಗಿ ಫ್ರೈ ಆಗಲಿ, ಆ ಕಂದು ಬಣ್ಣ ತಿರುಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ನೋಡಿ, ಇವಾಗ ಮ್ಯಾರಿನೇಷನ್ ಮಾಡ್ಕೊಂಡಿದ್ವಲ್ಲ ಗೀ ರೋಸ್ಟ್ಗೆ ಮೊಸರು, ಲಿಂಬೆಹಣ್ಣು ಎಲ್ಲ ಹಾಕಿ ರೆಡಿ ಮಾಡ್ಕೊಂಡಿದ್ವಲ್ಲ, ಅದನ್ನು ಸಹ ಸೇರಿಸ್ಕೊಳ್ಳಿ. ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಬೇಗ ಈಸಿಯಾಗಿ ಆಗೋಗುತ್ತೆ. ಒಂದು ಹಾಫ್ ಆನ್ ಅವರ್ ಕಾಯಬೇಕಷ್ಟೇ ಇದನ್ನು ಮಾಡೋದಕ್ಕೆ. ನೋಡಿ, ಇವಾಗ ಮಸಾಲೆ ಎಲ್ಲ ಸೇರಿಸಿದ್ವಲ್ಲ, ಅದನ್ನು ಸಹ ಸೇರಿಸ್ಕೊಂಡು ಒಂದು 10ರಿಂದ 15 ನಿಮಿಷ ಕಾಲ ಹೈ ಫ್ಲೇಮಲ್ಲೇ ಇಟ್ಕೊಂಡು ಬೇಯಿಸ್ಕೊಳ್ಳಿ. ಆಗ ಚಿಕನ್ ಎಲ್ಲ ಸಾಫ್ಟಾಗಿ ರೆಡಿಯಾಗುತ್ತೆ. ನೋಡಿ, ತಿರುಗಿ ನೀರು ಸೇರಿಸೋ ಅವಶ್ಯಕತೆ ಇಲ್ಲ. ಅದರಲ್ಲೇ ಮೊಸರು, ಲಿಂಬೆಹಣ್ಣು ಹಾಕಿದ್ವಲ್ಲ, ಚಿಕನಲ್ಲೂ ನೀರಿನ ಅಂಶ ಇರ್ತದೆ. ಬೇಯಿಸ್ತಾ ಬೇಯಿಸ್ತಾ ಆ ನೀರಿನ ಅಂಶ ಎಲ್ಲ ಕರೆಕ್ಟಾಗಿ ಬರ್ತದೆ. ನೋಡಿ, ಈ ರೀತಿಯಾಗಿ ಕರೆಕ್ಟಾಗಿ ಬರ್ತದೆ. ಸ್ವಲ್ಪ ದಪ್ಪವಿರೋ ಪಾತ್ರೆ ಇಟ್ಕೊಂಡ್ರೆ ಟೇಸ್ಟಿಯಾಗಿ ಬರ್ತದೆ, ತಳ ಹಿಡಿಯೋದಿಲ್ಲ. ಅದಕ್ಕೆ ದಪ್ಪ ಇರೋ ಪಾತ್ರೆ ಇಟ್ಕೊಂಡ್ರೆ ತುಂಬ ಟೇಸ್ಟಿಯಾಗಿ ಬರ್ತದೆ. ನೋಡಿ, ಇವಾಗ ಈ ರೀತಿಯಾಗಿ ರೆಡಿ ಆಗ್ತಾಯಿದೆ. ಇಲ್ಲ ಸಿಮ್ಮೂರಿ ಇಕ್ಕಿ ಅವಾಗವಾಗ ನೋಡಿಕೊಂಡು ತಿರುಗಿಸ್ಕೊಡಿ. ತಳ ಮಾತ್ರ ಸಿದಿಸ್ಬಾರ್ದು ಇದಕ್ಕೆ. ನೋಡಿ, ಸಣ್ಣ ಉರಿಲೇ ಇಕ್ಕೊಂಬಿಡಿ, ಇಲ್ಲಾಂದರೆ ನಿಮಗೆ ದಪ್ಪ ತಳ ಇಲ್ಲ, ಪಾತ್ರೆ ಇಲ್ಲ ಅಂದರೆ ಸಣ್ಣ ಉರಿಯಲ್ಲಿ ಮಾಡ್ಕೊಳ್ಳಿ, ತುಂಬ ಟೇಸ್ಟಿಯಾಗಿ ಬರ್ತದೆ. ಈ ರೀತಿಯಾಗಿ ಒಂದು 10 ನಿಮಿಷದಿಂದ 15 ನಿಮಿಷ ಕಾಲ ಬೇಯಿಸ್ಕೊಬೇಕು. ಚಿಕನ್ ಸಾಫ್ಟ್ ಆಗೋವರೆಗೂ ಬೇಯಿಸ್ಕೊಳ್ಳಿ. ನೋಡಿ, ರೆಡಿಯಾಗಿದೆ ಇವಾಗ. ನೋಡಿ ನೋಡಿ ಗೀ ರೋಸ್ಟು ರೆಡಿಯಾಗಿದೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡ್ದಿರಾ ನೋಡಿ, ಒಳ್ಳೊಳ್ಳೆ ರೆಸಿಪಿ ಬರ್ತದೆ. ನೀವು ಒಂದ್ಸಲ ಈ ಚಿಕನ್ ಘೀ ರೋಸ್ಟ್ ಚಿಕನ್ನ ಮಾಡ್ಕೊಳ್ಳಿ, ತುಂಬ ಟೇಸ್ಟಿಯಾಗಿ ಬರ್ತದೆ ಗೀ ರೋಸ್ಟು. ಇದಕ್ಕೆ ನೀರು ದೋಸೆ ಇರಬೇಕು, ಸೂಪರಾಗಿರ್ತದೆ. ಇಲ್ಲ ಚಪಾತಿಗಂತೂ ಸೂಪರಾಗಿರ್ತದೆ. ನೋಡಿ, ನಾವೇನು ಒಂಚೂರು ನೀರು ಸಹ ಸೇರಿಸಿಲ್ಲ.
ಮೊಸರಲ್ಲೇ ಹಾಕಿರೋ ಮೊಸರಲ್ಲೇ ಬೇಯಿಸ್ಕೊಂಡಿರೋದು. ಎಷ್ಟು ನೀರಿನ ಅಂಶ ಬಂದಿದೆ ನೋಡಿ. ಸಣ್ಣ ಉರಿಯಲ್ಲಿ ಬೇಯಿಸ್ಕೊಳ್ಳಿ, ಆವಾಗ ತುಂಬ ಚೆನ್ನಾಗಿ ಬರ್ತದೆ ಟೇಸ್ಟಿಯಾಗಿ. ಹೈ ಫ್ಲೇಮಲ್ಲಿ ಇಡಬಾರ್ದು. ನೋಡಿ, ರುಚಿಕರವಾದ ಗೀ ರೋಸ್ಟು ಸವಿಯಲು ಸಿದ್ಧವಾಗಿದೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this video.